Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಮನೋಜ್ ಹಾಗೆ ರೋಹಿಣಿ ಇಬ್ಬರೂ ಕೂಡ ಪೊಲೀಸವ್ರನ್ನ ಕರ್ಕೊಂಡು ದೇವಸ್ಥಾನದ ಹತ್ರ ಬಂದಿರ್ತಾರೆ. ಈ ಮನೋಜ್ ಇದ್ದವನು, ಸರ್ ನಾನು ಹೇಳಿದ್ನಲ್ಲ ಆ ಈಡಿಯಟ್ಗಳಿಗೆ ಇಲ್ಲೇ ನಾನು ದುಡ್ಡನ್ನ ಕೊಟ್ಟಿದ್ದು, ಈ ದೇವಸ್ಥಾನದಲ್ಲಿ ಸಿ ಸಿ ಟಿ ವಿ ಫುಟೇಜ್ನ ತೆಗೆಸಿದ್ರೆ ಅವರು ಯಾರು ಅಂತ ನಮಗೆ ಗೊತ್ತಾಗುತ್ತೆ, ಹಾಗೆ ಸಿಗಾಕೊಳ್ತಾರೆ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾ ಇರ್ತಾನೆ. ಹಾಗೆ ಸಿ ಸಿ ಟಿ ವಿ ಫುಟೇಜ್ನ ನೋಡಿ ತೊಗೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಕನಕ ಹಾಗೆ ಅವರಮ್ಮ ಇಬ್ಬರು ಕೂಡ ಮನೋಜ್ ಹಾಗೆ ರೋಹಿಣಿನ ನೋಡ್ತಾರೆ. ಅಮ್ಮ ನಾನು ಅಕ್ಕಂಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಪಟ್ ಅಂತ ಕನಕ ಈ ಕಡೆ ಮೀನಂಗೆ ಫೋನ್ ಮಾಡ್ತಾಳೆ. ಅಕ್ಕ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಕಣೆ ಅಂತ ಹೇಳಿದಾಗ, ಏನು ಕನಕ ಅದು ಹೇಳು ಅಂತ ಹೇಳಿ meena ಕೇಳಿದಾಗ, ಅಕ್ಕ ಈ ರೋಹಿಣಿ ಹಾಗೆ ಮನೋಜ್ ಇಬ್ಬರು ಕೂಡ ದೇವಸ್ಥಾನದ ಹತ್ರ ಬಂದಿದ್ರು ಕಣಕ್ಕ, ಸಿ ಸಿ ಟಿ ವಿ ಫುಟೇಜ್ನ ತೊಗೊಂಡೋದ್ರು ಅಂತ ಹೇಳಿ ಈ ಕಡೆ ಮಾತಾಡ್ತಾರೆ. ಹಾಗೆ ಈ ವಿಷಯನ meena ಇದ್ದವಳು ಸೂರ್ಯನ ಹತ್ರ ಹೇಳ್ತಾಳೆ, ರೀ ಮನೋಜ್ ಅವರು ಹಾಗೆ ರೋಹಿಣಿಯವರು ಯಾರಿಗೂ ಗೊತ್ತಾಗದೆ ಹಾಗೆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಸಿ ಸಿ ಟಿ ವಿ ಫುಟೇಜ್ನ ತೊಗೊಂಡಿದ್ದಾರಂತೆ ಅಂತ ಹೇಳಿ ಈ ಕಡೆ meena ಹೇಳಬೇಕಾದ್ರೆ, ಹೌದಾ meena ಅಂತ ಹೇಳಿ surya ಕೇಳ್ತಾನೆ. ಓ ಇದರಲ್ಲಿ ಏನೋ ಇದೆ, ಆ ಪೌಡ್ರಮ್ಮನ್ನ ನಾವು ನಂಬಲೇಬಾರ್ದು ಅಂತ ಹೇಳಿ ಈ ಕಡೆ surya ಹೇಳ್ತಾ ಇರ್ತಾನೆ. meena ಇದ್ದವಳು, ರೀ ನನಗೆ ತುಂಬಾ ಡೌಟ್ ಇದೆ, ಈ ಕಡೆ ರೋಹಿಣಿಯವರು ಮಲೇಷಿಯಾದಿಂದ ಬಂದಿದ್ದಾರೆ ಅಂತ ನನಗೆ ಸ್ವಲ್ಪನೂ ಅನ್ನಿಸ್ತಾನೇ ಇಲ್ಲ, ಅವರು ತುಂಬಾ ಸುಳ್ಳು ಹೇಳ್ತಾ ಇದ್ದಾರೆ, ನನಗೆ ನಂಬೋದಕ್ಕೆ ಸಾಧ್ಯನೇ ಇಲ್ಲ ರೀ, ಅವರು ಫುಲ್ಲು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಆದರೆ ನಾನು ರೋಹಿಣಿಯ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅವಳನ್ನ ಕೇಳಿದೆ ನಿಮಗೆ ರೋಹಿಣಿ ಹೇಗೆ ಪರಿಚಯ ಅಂತ ಹೇಳಿದ್ರೆ, ಮೊದಲು ನಾನು ಕೇಳಿದಾಗ ನನಗೆ ರೋಹಿಣಿಯವರು ಕಾಲೇಜಲ್ಲಿ ಪರಿಚಯ ಆಗಿದ್ದು, ನಾನು ಅವಳು ತುಂಬಾ ಕ್ಲೋಸ್ ಆಗಿದ್ವಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಈ ಕಡೆ ಮೀನಂಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೌದಾ, ನಿಮಗೆ ಕಾಲೇಜಲ್ಲಿ ಪರಿಚಯ ಆಗಿದ್ದ, ಅವರು ಇದೇ ಊರೆಲ್ಲ ಓದಿದ್ದು ಅಂತ ಹೇಳಿ meena ಕೇಳಿದಾಗ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯಯ್ಯೋ ನಾನು ಸುಳ್ಳು ಸುಳ್ಳು ಹೇಳ್ತಾ ಇದ್ದೀನಿ, ಅವರು ಮಲೇಷಿಯಾದಲ್ಲೇ ಪರಿಚಯ ಆಗಿದ್ದು, ಅವರು ಓದಿದ್ದೆಲ್ಲ ಮಲೇಷಿಯಾದಲ್ಲಿ, ಮಿಸ್ ಆಗಿ ನಾನು ಇದೇ ಊರಲ್ಲಿ ಓದಿದ್ದು ಅಂತ ಹೇಳಿ ಹೇಳಿದೆ ಅಂತ ಹೇಳಿ ಈ ಕಡೆ ಮತ್ತೆ ಆ ಪೂಜಾ ಸಿಗಾಕೊಂತಾಳೆ. ಈ ಕಡೆ ಮೀನಂಗೆ ತುಂಬಾ ಡೌಟ್ ಬರುತ್ತೆ, ಏನಪ್ಪ ಇದು ಎರಡೆರಡು ಥರ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ. ಆಗ ಪೂಜೆ ಇದ್ದವಳು, ಇಲ್ಲ ಮೀನವರೇ, ರೋಹಿಣಿ ನಿಜವಾಗ್ಲೂ ಮಲೇಷಿಯಾದಿಂದ ಬಂದಿದ್ದು, ಅವಳು ಮಲೇಷಿಯಾದಲ್ಲೇ ಓದಿದ್ದು ಅಂತ ಹೇಳಿ ಈ ಕಡೆ ಮತ್ತೆ ಸುಳ್ಳು ಹೇಳ್ತಾಳೆ. ಅದನ್ನು ಈ meena, ರೀ ನೋಡಿ ನಾನು ಕೇಳಿದಾಗ ಈ ಥರ ಎರಡು ಥರ ಮಾತಾಡಿದ್ರು, ಆದರೆ ನನಗೆ ಸ್ವಲ್ಪನೂ ನಂಬೋದಕ್ಕೆ ಆಗ್ತಾಯಿಲ್ಲ, ಈ ಪೂಜಾ ತುಂಬಾ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ.
ಆದರೆ ಈ ರೋಹಿಣಿಯವರು ನಿಜವಾಗ್ಲೂ ಮಲೇಷಿಯಾದಿಂದ ಬಂದಿದ್ದಾರೆ ಅಂತ ನನಗಂತೂ ಅನ್ನಿಸ್ತಾನೇ ಇಲ್ಲ ಅಂತ ಹೇಳಿ ಈ ಕಡೆ meena ಹೇಳಿದಾಗ suryaನೂ ಕೂಡ ಹೌದು meena, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ಈ ಪೌಡ್ರಮ್ಮ ಮಲೇಷಿಯಾದಿಂದ ಬಂದಿಲ್ಲ, ನಮ್ಮ ಹತ್ರ ಏನೋ ಮುಚ್ಚಿಡ್ತಾ ಇದ್ದಾರೆ, ಆದಷ್ಟು ಬೇಗ ನಾವು ಕಂಡುಹಿಡಿಲೇಬೇಕು ಈ ಪೌಡ್ರಮ್ಮನ ಕತೆ ಏನು ಅಂತ ಅಂತ ಹೇಳಿ ಇಬ್ಬರು ಕೂಡ ಅವ್ರನ್ನ ಕತೆ ತಿಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಬೆಳಗ್ಗೆ ಎದ್ಬಿಟ್ಟು ರೀ ರೆಡಿನಾ, ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಎಲ್ಲಿಂದ ಹುಡ್ಕೋದು ಅವ್ರ ಕತೆನ ಅಂತ ಹೇಳಿ ಈ ಕಡೆ meena ಹಾಗೆ surya ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಯೋಚನೆ ಮಾಡಿಕೊಂಡು ನಿಂತಿರ್ತಾರೆ. ರೀ ಎಲ್ಲಿಂದ ಸ್ಟಾರ್ಟ್ ಮಾಡೋದು ರೋಹಿಣಿಯವ್ರ ಕತೆನ, ಏನಾದರೂ ಮಾಡಿ ಕಂಡುಹಿಡಿಲೇಬೇಕಲ್ಲ ಅಂತ ಹೇಳಿ ಇಬ್ಬರು ಕೂಡ ಯೋಚನೆ ಮಾಡ್ತಾ ನಿಂತಿರ್ಬೇಕಾದ್ರೆ ಇಬ್ಬರಿಗೂ ಕೂಡ ಒಂದೇ ಸಲ ಒಂದು ವಿಷಯ ಉಳಿಯುತ್ತೆ. ಇಬ್ಬರು ಕೂಡ ಒಟ್ಟಿಗೆ ರೀ ಕಸ್ತೂರಿ ಆಂಟಿ ಅಂತ ಹೇಳಿದಾಗ ಈ ಕಡೆ suryaನೂ ಕೂಡ ಕಸ್ತೂರಿ ಆಂಟಿ ಅಂತ ಇಬ್ಬರು ಕೂಡ ಒಂದೇ ಸಲ ಕಸ್ತೂರಿ ಆಂಟಿ ಅಂತ ಹೇಳ್ತಾರೆ. ಆಗ meena, ಏನೇ ಇದು ನಿನಗೂ ಕೂಡ ಕಸ್ತೂರಿ ಆಂಟಿ ಅಂತಲೇ ಬರ್ತಿದೆ? ಹೌದು, ಕಸ್ತೂರಿ ಆಂಟಿನೇ ತಾನೇ ಈ ಪೌಡ್ರಮ್ಮನ ಪರಿಚಯ ಮಾಡಿಕೊಟ್ಟಿದ್ದು ಮಲೇಷಿಯಾದವಳು ಅಂತ. ಈ ಕಸ್ತೂರಿ ಆಂಟಿ ಇಟ್ಕೊಂಡ್ರೆ ಈ ಸತ್ಯ ಎಲ್ಲ ಬಯಲಾಗುತ್ತೆ, ಏನೇ ಎಷ್ಟೇ ಸುಳ್ಳು ಹೇಳ್ಕೊಂಡು ಇದ್ರೂ ಎಲ್ಲ ಸತ್ಯನ ನಾವು ಹೊರಗಾಕ್ಬೋದು ಅಂತ ಹೇಳಿ ಈ ಕಡೆ surya meena ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಮೀನಂಗೆ, ಹೌದು meena, ಈ ವಿಷಯನ ಕಸ್ತೂರಿ ಆಂಟಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ, ಕಸ್ತೂರಿ ಆಂಟಿ ಎಲ್ಲಿಂದ ಕರ್ಕೊಂಡು ಬಂದರು ಹಾಗೆ ಪೌಡ್ರಮ್ಮ ಎಲ್ಲಿದ್ದರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಆ ಕಸ್ತೂರಿ ಆಂಟಿ ಮನೆಗೆ ಹೋಗಿ ನಾವು ಆ ಪೌಡ್ರನ್ ಪೌಡ್ರಮ್ಮನ ಬಗ್ಗೆ ಎಲ್ಲ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. meena ಇದ್ದವಳು ಸರಿ ಕಣ್ರಿ ಆಯಿತು ನಡೀರಿ ಕಸ್ತೂರಿ ಆಂಟಿ ಮನೆಗೆ ಹೋಗ್ಬಿಟ್ಟು ಈ ರೋಹಿಣಿಯವರು ಎಲ್ಲಿಂದ ಬಂದರು, ಹಾಗೆ ಮಲೇಷಿಯಾದಲ್ಲಿ ನಿಜವಾಗ್ಲೂ ಇದ್ರ, ಹಾಗೆ ಮಲೇಷಿಯಾದಲ್ಲೇ ಓದಿದ್ದ ಅಂತ ಹೇಳಿ ಈ ಕಡೆ ಕೇಳೋಣ. ಯಾಕೋ ನನಗೆ ಆ ಪೂಜಾ ಹೇಳ್ತಿರೋದು ತುಂಬಾ ಡೌಟ್ ಹೊಡಿತಿದೆ, ಅವಳು ಮೊದಲು ಇಲ್ಲೇ ಓದಿದ್ದು ಅಂತ ಹೇಳಿ ಆಮೇಲೆ ಅವಳು ಮಲೇಷಿಯಾದಲ್ಲೇ ಓದಿದ್ದು ಅಂತ ಹೇಳಿ ಎರಡೆರಡು ಥರ ಮಾತಾಡಿದಾಳೆ ಅಂತ ಹೇಳಿ ಈ ಕಡೆ ಪೂ ಹೇಳ್ತಾಳೆ meena. ಹಾಗೆ ಈ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.